ನಾನು ಆಶಾ ಸುಜಯ್ ಅಂತ. ಮೃದುಲಾ ಸಿನಿಮಾದ ಬಗ್ಗೆ ನನಗೆ ಕತೆ ಹೇಳಿದ್ದು ನಮ್ಮ ಶೆಟ್ರ ಸ್ಟುಡಿಯೋದಲ್ಲಿ. ಆ ಕತೆ ಕೇಳ್ತಿದ್ದಂಗೆ ನಾನು ಅವ್ರು ಹೇಳ್ದಂಗೆ ಸ್ವಲ್ಪ ಸ್ವಲ್ಪ ದುಃಖ ಜಾಸ್ತಿನೇ ಬಂತು. ಸೊ ಈ ಸಿನಿಮಾ ಮಾಡಬೇಕಾ ಬೇಡವಾ ಅಂತ ನಾನು ತುಂಬಾ ಯೋಚನೆ ಮಾಡಿದೆ. ಯಾಕಂದರೆ ಇವರು ಕತೆ ಹೇಳಿದ ರೀತಿ ನೋಡಿದ್ರೆ ಆಗಲೇ ಹೇಳಿದ್ರಲ್ಲ, ಇದು ಸ್ವಲ್ಪ ಬೇರೆ ಥರ ಕ್ಯಾರೆಕ್ಟರ್ ಇರೋವಂಥ ಹುಡುಗಿನ ಹುಡುಗಿ ಜೀವನ ಕತೆ ಇದು. ಸೊ ಸಮಾಜ ಅವಳನ್ನ ಆ ಥರ ಒಂದು ಜೀವನ ಸ್ಥಿತಿಗೆ ತಳ್ಳಿದ್ರೂ ಮತ್ತೆ ಅವಳು ಸರಿಯಾಗಿ ಬದುಕ್ತೀನಿ ಅಂದ್ರೂ ಸಮಾಜ ಇದನ್ನು ಒಪ್ಪುತ್ತಾ ಅಲ್ಲ, ಅವಳಿಗೆ ಇದೇ ಜೀವನನ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಈ ಸಿನಿಮಾದಲ್ಲಿ. ಬಟ್ ಸಿನಿಮಾ ತಂಡ ಅಂತೂ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಾನು ಇದನ್ನು ಕಷ್ಟ ಅಂತ ಅಂದ್ಕೊಂಡಿಲ್ಲ, ಇಷ್ಟಪಟ್ಟು ಇಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲರೂ ತುಂಬ ಶ್ರಮಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆದಷ್ಟು ಬೇಗ ತೆರೆ ಮೇಲೆ ಬರ್ತೀವಿ, ಎಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you sir. ನಂದಿದು ಐವತ್ತೆಂಟನೇ cinema sir. ಇದರಲ್ಲಿ ಮೃದುಲಾ ಅನ್ನೋ ಪಾತ್ರದ ಸೆಕೆಂಡ್ ವರ್ಷನ್. ಒಂದು ಹದಿನೆಂಟು ವರ್ಷ ತನಕ ಮೃದುಲಾ ಒಬ್ಳು ಕ್ಯಾರಿ ಮಾಡಿದ್ರೆ ಹುಡುಗಿ, ಹದಿನೆಂಟು ವರ್ಷದ ನಂತರದ ಜೀವನ ಏನಿದೆ ಅದನ್ನು ನಾನು ಕ್ಯಾರಿ ಮಾಡಿದ್ದೀನಿ.
ಹೆಸರು ಶಶಾಂಕ್ ಅಂತ. ಗೊತ್ತಿಲ್ಲ ಏನು ಹೇಳಬೇಕು ಅಂತ. ಅಂದು ಮೊದಲನೇ ಮೂವಿ ಇದು. ಎಲ್ಲರೂ ಟೀಮ್ ಚಂದ ಖುಷಿ ಖುಷಿಯಾಗಿ ಎಲ್ಲರೂ ಮಾಡ್ತೀವಿ. ನನ್ನ ಕ್ಯಾರೆಕ್ಟರ್ ಇದರಲ್ಲಿ ಒಂದು ಫೋರ್ಟೀನ್ ಹದಿನಾಲ್ಕು ಹದಿನೈದು ವಯಸ್ಸಿನ ಹುಡುಗ, ಒಂದು ರೌಡಿಸಮ್ಮಲ್ಲಿ ಸ್ಲಮ್ಮಲ್ಲಿ ಇರ್ತಾನೆ. ಅವನು ಹೇಗೆ ಇರ್ತಾನೆ, ಹೇಗೆ ಬದುಕ್ತಾನೆ, ಅವನ ಅಮ್ಮನ ಪ್ರೀತಿ ಹೇಗಿರುತ್ತೆ, ಮೂವಿಯಲ್ಲಿ ಅಮ್ಮ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ತೋರಿಸಿದ್ದಾರೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಚ್ಚು ಸುರೇಶ್. ನನ್ನ ಈ ಚಿತ್ರ ನನಗೆ ಆರನೇ ಚಿತ್ರ. ಇಲ್ಲಿ ಎಲ್ಲ ತಂತ್ರಜ್ಞರು ಹೊಸಬರಾದ್ರೂ ನನಗೆ ಎಲ್ಲ ಕಡೆ ಸುತ್ತಿ ಕೆಲಸ ಕಲ್ತ್ಕೊಂಡು ಬಂದು ಇಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ, ಕೆಲಸ ಮಾಡ್ತಾ ಇದ್ದಾರೆ ಅನ್ನಿಸ್ತು. ಈ ಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟ ನನ್ನ ಸ್ನೇಹಿತರಾದ ಯೋಗಿ ದೇವ ದೇವಗಂಗೆ ಅವರಿಗೆ ಮತ್ತು ನಿರ್ದೇಶಕರಾದ ಚೇತನ್ ತ್ರಿವೇಣಿ ಅವರಿಗೆ ಮತ್ತು ಮದನ್ ಸರ್ಗೆ ಮತ್ತು ಎಲ್ಲ ನನ್ನ ಸಪೋರ್ಟಿಂಗ್ ಕಲಾವಿದರುಗಳು ಮತ್ತು ತಂತ್ರಜ್ಞರಿಗೆ ಧನ್ಯವಾದನ ಅರ್ಪಿಸ್ತೀನಿ. ಇದು ಹೊಸಬರ ಚಿತ್ರ. ಇಲ್ಲಿ ಪ್ರತಿಯೊಬ್ಬರು ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಚಿತ್ರ ಮೂರು ಕಾಲಘಟ್ಟದಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಒಂದೊಂದು ವೆದರ್, ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ ಅನ್ನೋ ಥರ ಮೂರು ವೆದರ್ಲಿ ಈ ಚಿತ್ರೀಕರಣ ಮಾಡಿದ್ದೀವಿ.
ಮಂಗಳೂರು, ಕಾರವಾರ ಮತ್ತು ಇಲ್ಲಿ ಬೆಂಗಳೂರು ಸುತ್ತಮುತ್ತ ಮೈಸೂರು ಈ ಕಡೆ ಎಲ್ಲ ಮಾಡಿದ್ವಿ. ಎಲ್ಲದಕ್ಕೂ ತುಂಬ ಸಪೋರ್ಟಿವಾಗಿ ಪ್ರೊಡ್ಯೂಸರ್ ಅವರು ಸಹಕಾರ ಕೊಟ್ಟರು. ಚಿತ್ರ ಚೆನ್ನಾಗಿ ಬಂದಿದೆ. ಹೊಸಬರು ಅಭಿನಯಿಸಿರೋದ್ರಿಂದ ಎಲ್ಲರೂ ನಿಮ್ಮಗಳ ಮುಖಾಂತರ, ಅಂದರೆ ಮಾಧ್ಯಮದ ಮುಖಾಂತರ ಅವ್ರನ್ನ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಬೆಳೆಸಿ ಇನ್ನೂ ಮುಂದೆ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ನಾನು ಎಲ್ಲರನ್ನು ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಹರಿಪರಾಗ್, ಸಿನಿಮಾ ಪತ್ರಕರ್ತ. ನನಗೆ ಚೇತನ್ ಫೇಸ್ಬುಕ್ಕಲ್ಲಿ ಪರಿಚಯ. ಅದಾದ ನಂತರ ಜಗದೀಶ್ ಸರ್ ಕಡೆಯಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆತ್ಮೀಯ. ಒಬ್ಬ ಪತ್ರಕರ್ತ ಆಗಿ ನನಗೆ ಅಂದರೆ ಸಿನಿಮಾ ರಂಗದಲ್ಲಿ ತುಂಬ ಜನ ಅಸೋಸಿಯೇಟ್ ಡೈರೆಕ್ಟರ್ಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಇರ್ತಾರೆ. ಅವರೆಲ್ಲರಿಗೂ ಡೈರೆಕ್ಟರ್ ಆಗಬೇಕಂತ ಆಸೆ ಇರುತ್ತೆ. ಅಂಥವ್ರ ಪರಿಚಯ ಒಡನಾಟ ನಮಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ತುಂಬ ಜನ ಕರೀತಾರೆ, ನಮ್ಮದೊಂದು ಸಿನಿಮಾ ಇದೆ ನೋಡ್ತೀರಾ ಅಂತ, ನೋಡಿ ಪ್ಲೀಸ್ ಅಂತ. ಹಾಗೇನೆ ಚೇತನ್ ಅವರು ಕರೆದ್ರು. ನಾನು ನಿಜ ಹೇಳ್ತೀನಿ, ಸಿನಿಮಾ ನೋಡೋಕ್ಕೆ ಮುಂಚೆ ನನಗಿದ್ದ ಒಪಿನಿಯನ್ಗೂ ಮತ್ತು ಎಸ್ ಆರ್ ವಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ದಾದಮೇಲೆ ಇದ್ದ ನನ್ನ ಒಪಿನಿಯನ್ಗೂ ತುಂಬ ಅಂದರೆ ತುಂಬಾ ವ್ಯತ್ಯಾಸ ಇತ್ತು. ಯಾಕಂದರೆ ತಪ್ಪು ನಮ್ಮದೂ ಅಲ್ಲ, ಯಾಕಂದರೆ ಅಷ್ಟೊಂದು ಸಿನಿಮಾಗಳು ಬರ್ತಿದ್ದಾವೆ, ಎಲ್ಲರೂ ಕರೀತಾರೆ ಬನ್ನಿ ನೋಡಿ ಅಂತಾರೆ. ಎಲ್ಲವನ್ನು ನೋಡೋಕ್ಕಾಗೋದು ಇಲ್ಲ. ಕೆಲವೊಂದು ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮಗೆ, ನೋಡೋಕೆ ಮುಂಚೆನೇ ಗೊತ್ತಾಗುತ್ತೆ ಇದು ಅಷ್ಟೊಂದು ಚೆನ್ನಾಗಿರ್ಲಿಕ್ಕಿಲ್ಲ ಅಂತ. ಬಟ್ ನನಗೆ ಅಷ್ಟು ನಿರೀಕ್ಷೆ ಇರಲಿಲ್ಲ ಅಂದ್ರೂ ಸಿನಿಮಾ ನೋಡಿದ್ಮೇಲೆ ನನ್ನ ಮನಸ್ಥಿತಿ ಬದಲಾಗೋ ಥರ ಮಾಡಿದ ಚೇತನ್ ಅವ್ರಿಗೆ ಒಂದು ಕಂಗ್ರ್ಯಾಟ್ಸ್. ಭವಿಷ್ಯದ ಒಳ್ಳೆಯ ನಿರ್ದೇಶಕ ಆಗೋ ಎಲ್ಲ ಲಕ್ಷಣಗಳು ಈ ಹುಡುಗನಲ್ಲಿದೆ. ನನಗೆ ಮೊದಲು ನೋಡಿದಾಗಲೇ ಅನ್ಸುತ್ತೆ, ನಾನು ಜಗದೀಶ್ ಸರ್ ಹತ್ರನೂ ಮಾತಾಡಿದೆ, ಇಷ್ಟು ಬಜೆಟ್ ಇಟ್ಕೊಂಡೆ ಈ ಥರ ಸಿನಿಮಾ ಮಾಡಿದನಲ್ಲ, ಈ ಹುಡುಗನ ಒಳ್ಳೆ ಬಜೆಟ್ ಸಿಕ್ಕರೆ ಇನ್ನೆಂಥ ಸಿನಿಮಾ ಮಾಡ್ಬೋದು ಅಂತ ಅನಿಸ್ತು. ನಾನು ಸುಮ್ಮನೆ ಹೊಗಳ್ಬೇಕಂತ ಕೂತಿಲ್ಲ, ನನ್ನ ಬಗ್ಗೆ ನನ್ನ ರಿವ್ಯೂ ಮಾಡೋನು ತುಂಬ ಸಿನಿಮಾಗಳು ರಿವ್ಯೂ ಮಾಡಿದ್ದೀನಿ. ನಾನು ಮಾಡೋದು ಸ್ವಲ್ಪ ಕ್ರಿಟಿಕಲ್ ಆಗೇನೆ. ಬಟ್ ಆದರೆ ಹೊಸಬರ ಸಿನಿಮಾ ಅಂದರೆ ಅದೇನೋ ನನಗೆ ಒಂಥರ ಪ್ರೀತಿ. ಬಟ್ ಹಂಗಂತ ಜನಗಳಿಗೂ ಮೋಸ ಮಾಡೋಕ್ಕಾಗಲ್ಲ. ನಿಮ್ಮ ಹತ್ರ ಬಂದು ನಾನು ಸುಳ್ಳು ಸುಳ್ಳೆ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾಳೆ ನೀವು ನನ್ನ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಕೇಳ್ಬೋದು ಅದು ರಿಲೀಸ್ ಆದಮೇಲೆ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೆಂಗೆ ಹೇಳಿದೆ ಅಂತ. ಬಟ್ ಈ ಸಿನಿಮಾ ಬಗ್ಗೆ ನಾನು ನೋಡಿದ್ದೀನಿ ಮತ್ತು ಇದು ಚೆನ್ನಾಗಿದೆ ಅಂತ ಹೇಳೋಕ್ಕೆ ನನಗೆ ಯಾವ ಹೆಸಿಟೇಷನ್ ಕೂಡ ಇಲ್ಲ. ಬಟ್ ಆದರೆ ಚೇತನ್ ಅವರಂಥ ಪ್ರತಿಭೆಗಳಿಗೆ ಸ್ವಲ್ಪ ಜಾಸ್ತಿ ಮನ್ನಣೆ ಸಿಗಲಿ, ಸ್ವಲ್ಪ ದೊಡ್ಡವರ ಗಮನ ಅವ್ರ ಮೇಲೆ ಬೀಳಲಿ, ಕಣ್ಣು, ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ನಿರ್ದೇಶಕರಾಗಲಿ ಅಂತ ಅನ್ನೋದು ನನ್ನ ಹಾರೈಕೆ. ಈಗ ಜಗದೀಶ್ ಅವರು ಒಂದು ಮಾತು ಹೇಳಿದರು, ಎ ಸರ್ಟಿಫಿಕೇಟ್ ಕೊಡಿದ್ದಾರೆ ಈ ಸಿನಿಮಾ ಅಂತ. ನನಗೆ ಅದು ಗೊತ್ತಿರಲಿಲ್ಲ, ನೋಡ್ತಾ ನಾನು ಅಬ್ಸರ್ವ್ ಮಾಡಿಲ್ಲ ಸಿನಿಮಾ ನೋಡುವಾಗ. ಅವಾಗಿನ್ನೂ ಸೆನ್ಸರ್ ಆಗಿರಲಿಲ್ಲ ಅನಿಸುತ್ತೆ ನಮಗೆ ತೋರಿಸಿದಾಗ, ಆಗಿದ್ದಾ? ಓಕೆ. ಬಟ್ ಬೇಜಾರಾಯಿತು ಅಂತಂದರೆ ಎ ಸರ್ಟಿಫಿಕೇಟ್ ಕೊಡುವಂಥದ್ದು ಕೆಟ್ಟ ವಿಷಯ ಅಥವಾ ನೆಗೆಟಿವ್ ವಿಷಯ ಈ ಸಿನಿಮಾದಲ್ಲಿ ಖಂಡಿತ ನನ್ನ ನಂಬಿ ಏನೂ ಇಲ್ಲ.
ಒಂದು ವೇಶ್ಯಾವಾಟಿಕೆ ಇದೆ, ಅದನ್ನು ಎಷ್ಟು ಸೆನ್ಸಿಬಲ್ ಆಗಿ ತೋರಿಸ್ಬೋದೋ ಅಷ್ಟು ಸೆನ್ಸಿಬಲ್ ಆಗಿ ತೋರಿಸಿದ್ದಾರೆ ಚೇತನ್ ಅವರು. ಇನ್ನು ಉಳಿದಿದ್ದು ಈ ಸ್ಲಮ್ಮಲ್ಲಿ ಹುಡುಗರು ಏನೋ ಕೆಟ್ಟ ಬೀಡಿ ಸೇದೋದು, ಸಿಗರೇಟ್ ಸೇದೋದು ಇಂಥವೆಲ್ಲ ಇರುತ್ತೆ. ಒಂದು ಕಡೆ ಒಂದು ಗಾಂಜಾ ಹೊಡಿತಾರೆ ಅನ್ನೋ ಥರದ್ದಿದೆ. ಅದು ಬಿಟ್ಟರೆ ಯಾರಿಗೇ ಆಗಲಿ ಯಾವುದೇ ವರ್ಗದ ಪ್ರೇಕ್ಷಕರಿಗೆ ಮುಜುಗರ ಆಗುವಂಥ ಯಾವ ಸನ್ನಿವೇಶಗಳು, ಯಾಕಂದರೆ ನಿನ್ನೆ ರಿಲೀಸ್ ಆಗಿದ್ದ ಭೀಮಾ ಸಿನಿಮಾ ಕೂಡ ನೋಡಿದ್ದೀನಿ ನಾನು.
ಎಲ್ರಿಗೂ ನಮಸ್ಕಾರ. ಆ, ಚೇತನ್ ಭಾಳ ಕಥೆಗಳನ್ನ ಡಿಸ್ಕಸ್ ಮಾಡ್ತಿದ್ದ ನನ್ನ ಜೊತೆಗೆ. ನಮ್ಮ ಸಿನಿಮಾ ಮಾಡಬೇಕಾದ್ರಿಂದನೂ ಭಾಳ ಕಥೆಗಳು ಡಿಸ್ಕಸ್ ಮಾಡ್ತಿದ್ದ. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಆತ ಮಾಡಿದ ಒಂದು ಕತೆ ಬಂದು ಒಂದು ತಮಿಳಲ್ಲಿ ಡ್ಯಾನಿಯಲ್ ಬಾಲಾಜಿ ಅಂತ ಒಬ್ಬರು ಆ್ಯಕ್ಟರ್ ಇದ್ದಾರೆ. ಓಕೆ, ಇಲ್ಲ ಅವರು ಅವ್ರಿಗೆ ಭಾಳ ಇಷ್ಟ ಆಗೋಗಿತ್ತು. ಅವ್ರು ನನಗೆ ಫೋನ್ ಮಾಡಿ, ಅಣ್ಣ ಬೇಕಾದ್ರೆ ಕೆಲಸ ಮಾಡಿ ಚೇತನ ಚೆನ್ನೈಗೆ ಬರೋಕ್ಕೆ ಹೇಳಿ, ನಮ್ಮನೇಲೇ ಉಳ್ಕೊಳ್ಳಿ, ನಾನು ಈ ಸಿನಿಮಾ ಮಾಡ್ತೀನಿ. ನಾನು ನಾನು ಕೇಳಿದೆ, ಡ್ಯಾನಿಯಲ್ ನಿಮ್ಮದು ಏನು ಸಂಭಾವನೆ ಅಂತ ಕೇಳಿದೆ ನಾನು. ನಾ ಕನ್ನಡಕ್ಕೆ ಬೇರೆ ತಮಿಳಿಗೆ ಬೇರೆ, ಈ ಸಿನಿಮಾ ನಾನು ಕನ್ನಡದಲ್ಲಿ ಮಾಡಬೇಕು ಅಂತ ಇಷ್ಟ ಆಗ್ತಿದೆ ನನಗೆ ಅಂತ ಹೇಳಿದ್ದು ಒಂದು ಪ್ರಸಂಗ ನಡೀತದು. ಸೊ ಈ ವಾಸ್ ಚೇತನದ ಭಾಳ ಕತೆಗಳಿದೆ. ಒಂದು ಕತೆ ಇನ್ಫ್ಯಾಕ್ಟ್ ಮೋಸ್ಟ್ಲಿ ಮುಂದೆ ಮಾಡ್ಬೋದೇನೋ ಚೇತನ್ ಅದನ್ನು. ಒಂದು ಕತೆ ಭಾಳ ಆರ್ಟಿಸ್ಟ್ಗಳಿಗೆ ಇಷ್ಟ ಆಗಿತ್ತು ಅದು. ಸೊ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಡಾರ್ಕ್ ಸ್ಟೋರಿಗಳು ಮಾಡ್ತಾರೆ ಚೇತನ, ಅದನ್ನು ಅದನ್ನು ಒಪ್ಕೊಳ್ಳೇಬೇಕು. ನಾನು ಹೇಳಿದೆ ಚೇತನ್ಗೆ, ಚೇತನ್ ಒಂದು ಒಳ್ಳೆ ಫ್ಯಾಮಿಲಿ ಸ್ಟೋರಿ ಮಾಡಿರಿ ಅಂತ ಕೇಳಿದೆ. ಸರ್ ಅದರಲ್ಲಿ ಆ ಹೀರೋಯಿನ್ ಮರ್ಡರ್ ಮಾಡಿಸ್ಕೊಳ್ಳ ಅಂತ ಕೇಳಿದ್ರು. ಸರಿ, ಸೊ ಅವರ ಥಾಟ್ ಪ್ರೊಸೆಸ್ ಆ ರೀತಿ. ಸೊ ಡಾರ್ಕ್ ಸ್ಟೋರೀಸ್ ಮಾಡ್ತಾರೆ, ಬಟ್ ಒಳ್ಳೆ ಕಥೆಗಳು ಮಾಡಿ ಇಟ್ಕೊಂಡಿದ್ದಾರೆ. ಸೊ ಮುಂದೆ ಒಳ್ಳೇದಾಗಲಿ, ಈ ಚಿತ್ರ ಗೆಲ್ಲಿ, ಈ ಚಿತ್ರದಿಂದ ಒಳ್ಳೆ ತಂಡ, ಹೊಸ ತಂಡ ಚೆನ್ನಾಗಿ ಬೆಳೀಲಿ. Thank you.
ಮತ್ತೆ ಎಲ್ಲರಿಗೂ, ಆ, ನನ್ನ ಹೆಸರು ಶರೀಫ್ ಅಂತ. ಆ, ಚೇತನ್ ಅವರು ಒಂದು ಕ್ಯಾರೆಕ್ಟರ್ ಮಾಡಿಸ್ಬೇಕು ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ರು. ಬನ್ನಿ ಆಫೀಸ್ಗೆ ಅಂತ ಬಂದೆ. ಆಮೇಲೆ ಹೇಳಿದ್ರು ನನಗೆ ಈ ಥರ ಪಾತ್ರ ಮಾಡಬೇಕು ಅಂತ ಕ್ಯಾರೆಕ್ಟರ್ ಅಂತ. ಬಟ್ ನಾನು ನ್ಯಾಚುರಲ್, ನಾನು ವೆರಿ ಸಾಫ್ಟ್ ಹಾರ್ಟೆಡ್. ಬಟ್ ಅವರು ಕ್ಯಾರೆಕ್ಟರ್ ಕೊಟ್ಟಿರೋದು ಎಂಥದಂದರೆ ತುಂಬ ಕಠಿಣವಾದದ್ದು. ನನ್ನ ಮನಸ್ಸಾಗಿಲ್ಲ. ಮತ್ತು ಇನ್ನಿದ್ರೂ ಏನು ಮಾಡಬೇಕು, ಮಾಡಲೇಬೇಕಲ್ಲ ಅಂದ್ಬಿಟ್ಟು ಮಾಡಿದ್ದೀನಿ. ನಾನು ಪ್ರಯತ್ನ ಪಟ್ಟಿದ್ದೀನಿ. ನಾನು ಎಷ್ಟು ಚೆನ್ನಾಗಿ ಮಾಡಬೇಕು ಮಾಡಿದ್ದೀನಿ. ಆಮೇಲೆ ದೇವ್ರ ಮೇಲೆ thank you so much for Chetan and ನಿಮ್ಮ ಪ್ರೊಡ್ಯೂಸರ್ ಸರ್, ಆಮೇಲೆ ಮೀಡಿಯಾದವರು. Thank you so much.
ಎಲ್ರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಪ್ರಭಾಕರ್ ಶೆಟ್ಟಿ ಅಂತ. ನಾನು ಆ್ಯಕ್ಚುಲಿ ಚೇತು ಕೊಲೀಗ್, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡುವಾಗ ನಾವು ನನ್ನ ಸಹೋದ್ಯೋಗಿ ಚೇತು. ಸೊ ಫಸ್ಟ್ ನಾನು ನನಗೆ ಡಬ್ಬಿಂಗ್ ಅಂತ ಡಬ್ಬಿಂಗ್ ಮಾಡೋಣ ಅಂತ ಬಂದರು ಅವರು. ಡಬ್ಬಿಂಗ್ ಮುಗಿಸಿದ್ವಿ. ಅದಾದಮೇಲೆ ಡಬ್ಬಿಂಗ್ ಆದಮೇಲೆ five point one S F X final complete ಸೌಂಡ್ಗೆ incharge ನಾನು. ಸೊ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೇದಾಗಲಿ ಚೇತು. ಆಮೇಲೆ ಸಿನಿಮಾ ಅಂತೂ ತುಂಬ ಚೆನ್ನಾಗಿ, ಸ್ಟಾರ್ಟಿಂಗಲ್ಲಿ ಒಂದು ನಾಲ್ಕು ಲೇಯರ್ ಇತ್ತು, ಅಂದರೆ ನಾಲ್ಕು ಲೇಯರ್ ಸಪ್ರೇಟ್ ಸಪ್ರೇಟಾಗಿ ಮಾಡಿದರು. ಅದಾದಮೇಲೆ ಫೈನಲ್ ಸಫಲ್ ಆಯಿತು. ಅದು ಸಫಲ್ ಆಗಿ ನನಗೆ ಕೊಟ್ಟರು ಫೈನಲ್ ಟ್ರಿಮ್ ಮಾಡಿ. ಅವತ್ತೇ ಫೋನ್ ಮಾಡಿ ಹೇಳಿದೆ, ತುಂಬ ಚೆನ್ನಾಗಿದೆ ಚೇತು ಅಂತ, ತುಂಬ ಚೆನ್ನಾಗಿ ಬಂದೆ ಬಂದಿದೆ, ಒಳ್ಳೇದಾಗಲಿ, ಫುಲ್ ಟೀಮ್ಗೆ ಒಳ್ಳೇದಾಗಲಿ ಅಂತ ನನ್ನ ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ ಗೌಡ.
ಈ ಸಿನಿಮಾದಲ್ಲಿ ನಾನು ನ್ಯೂಸ್ ರಿಪೋರ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಚೇತನ್ ಸರ್ ಅವರ ನಾಲ್ಕೈದು ಶಾರ್ಟ್ ಮೂವೀಸ್, ನಾಲ್ಕೈದು ಅವ್ರು ಮಾಡೋ ಶಾರ್ಟ್ ಮೂವೀಸಲ್ಲೆಲ್ಲ ನಂದೊಂದು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ. ಸೊ ನನಗೆ ಯೂಶ್ವಲಿ ಫಸ್ಟ್ ಆಫ್ ಆಲ್ ನನಗೆ ಮೂವಿ ಲೈನ್ ಬರೋದಕ್ಕೆ ಮೇನ್ ಇನ್ಸ್ಪಿರೇಷನ್ನೇ ಚೇತನ್ ಸರ್ ಮತ್ತು ಮದನ್ ಅವರು. ಅವ್ರು ನನಗೆ ಕೊಟ್ಟ ಸಪೋರ್ಟ್ ಮತ್ತು ಇಲ್ಲ you can act ಅಂತ ಅವ್ರು ನನಗೆ ಕೊಟ್ಟಿದ್ದ ಮಾರಲ್ ಸಪೋರ್ಟೇ ನನಗೆ ಹೆಲ್ಪ್ ಆಯಿತು. ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದರೆ ನನಗೆ ಚೇತನ್ ಸರಿಂದನೇ ಕಲ್ತಿದ್ದೀನಿ. ಯೂಶ್ವಲಿ ಅವರೇ ನನಗೆ ಪ್ರತಿಯೊಂದು ಗೈಡ್ ಮಾಡೋರು. ತುಂಬ ಖುಷಿಯಾಗುತ್ತೆ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. ನನಗೆ ಇದರಲ್ಲಿ ಬೇರೆ ರೋಲ್ ಕೂಡ ಅವ್ರು ಅಪ್ರೋಚ್ ಮಾಡಿದರು. ಇವತ್ತು ರಿಗ್ರೆಟ್ ಮಾಡ್ತಿದ್ದೀನಿ, ಅವತ್ತು ನಾನು ರಿಜೆಕ್ಟ್ ಮಾಡಬಾರ್ದಿತ್ತು ಅಂತ. ಬಟ್ I am happy, ನಾನು ಏನು ರೋಲ್ ವ ಅಂದರೆ ಏನು ಕ್ಯಾರೆಕ್ಟರಲ್ಲಿ ವರ್ಕ್ ಮಾಡಿದ್ದೀನೋ ದ ಅದ್ರಲ್ಲಿ ನನಗೆ ಖುಷಿ ಇದೆ. And thanks team, special thanks to Chetan sir and Madan, ಎಲ್ಲರಿಗೂ thanks. All the best for Mrudula.